Hello hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋ ಸಾಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome to my Shigadi Vlogs channel. Please ಯಾರ್ಯಾರಿಗೆ ಈ ಸಾಂಗ್ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಶೃಂಗಾರ ಕಾವ್ಯ ಬರೆದನು, ಸಂಗೀತ ಸಾರ ಸುರಿದನು. ಶೃಂಗಾರ ಕಾವ್ಯ ಬರೆದನು, ಸಂಗೀತ ಸಾರ ಸುರಿದನು. ಉಸಿರ ಹಿಡಿದ ತಂತಿ ಕಡಿದ, ಇನ್ನು ಮೌನಗಾನವೇ. ಶೃಂಗಾರ ಕಾವ್ಯ ಬರೆದನು, ಸಂಗೀತ ಸಾರ ಸುರಿದನು. ಕಲೆಗಾರ ಕಡೆದು ಕರುಬಿದ, ಕತೆಗಾರ ಕತೆಯ ಕೆಡಿಸಿದ, ಹೊಣೆಗಾರ ಹರಸಿ ಅಲುಬಿದ, ಬೆಳೆಗಾರ ಬರವ ಭರಿಸಿದ, ಕನಸು ಸುರಿದ, ಕಣ್ಣೇ ತೆಗೆದ, ಇನ್ನು ಶೂನ್ಯಗಾನವೇ. ಶೃಂಗಾರ ಕಾವ್ಯ ಬರೆದನು, ಸಂಗೀತ ಸಾರ ಸುರಿದನು. ಉಸಿರ ಹಿಡಿದ ತಂತಿ ಕಡಿದ, ಇನ್ನು ಮೌನಗಾನವೇ. ಶೃಂಗಾರ ಕಾವ್ಯ ಬರೆದನು, ಸಂಗೀತ ಸಾರ ಸುರಿದನು. ವರವಾಗಿ ಒಲವ ತಂದನು, ಮರವಾಗೋ ಗಿಡವ ಕಡಿದನು, ಶುಭವಾಗಲೆಂದು ನುಡಿದನು, ಸುಖ ಕಾಣುವಾಗ ಮುನಿದನು, ಜಯವ ಕಡೆದ ಭಯವ ಸುರಿದ, ಇನ್ನು ಶೋಕಗಾನವೇ. ಶೃಂಗಾರ ಕಾವ್ಯ ಬರೆದನು, ಸಂಗೀತ ಸಾರ ಸುರಿದನು. ಉಸಿರ ಹಿಡಿದ ತಂತಿ ಕಡಿದ, ಇನ್ನು ಮೌನಗಾನವೇ. Thank you friends. ಇದು ಬಂದು ಶೃಂಗಾರ ಕಾವ್ಯ ಅನ್ನೋ ಮೂವಿದಾಗಿರುತ್ತೆ. ಇದು ನನ್ನ ಧ್ವನಿಯಲ್ಲಿ ಹಾಡಿರುವಂತಹ ಸಾಂಗು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೇಳಿ. ಯಾವ ಥರ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you friends, thank you for watching.